ಅತ್ತಿಗೆ ಅವೆಲ್ಲದಲ್ರಿ? ರಾಣಿ ಕ್ಯೂ ಇತ್ನಾ ಖುಷಿ? ಹಾ, ಇವರಿಬ್ರು ಏನ ಟಿಸ್ಸ ಪುಸ್ಸ ಟಿಸ್ಸ ಪುಸ್ಸ ಅಂತಂದು ಮಾತಾಡ್ತಾರ ಅವಾಗ ಅವಾಗ. ಈಗೂ ಏನ್ ಮಾತಾಡಕತ್ತಾರ ಏನ? ಈಕೆ ಬೇಕಿ ಅಡ್ಬಿಟ್ಟಿ ನನ್ನ ತಂಗಿ ಬರೇ ಅದ್ಯಾದ ಗೊತ್ತಾಗ್ಲಾರ ಭಾಷೆದಾಗ ಮಾತಾಡ್ತಾಳ. ಎಲ್ಲರ ಕುಟಾಗ ಮಾತಾಡಿ ನನ್ನ ಏನು ಗೊತ್ತಿಲ್ಲರಂಗ ನಾನು ನಮ್ನಿ ಬೇಡ ಸುಸಿ ಕೆಟ್ಟ ಸುಸಿ ಅಂತ ಮಾಡಕತ್ತಾಳ. ಇಲ್ಲ, ಇವ್ರಿಬ್ರು ಅದಕ್ಕೆ ಅದ್ ಏನ್ ಮಾತಾಡ್ತಾರಂತ ಕೇಶ್ ಹೋತ್ನಿ. ಅಯ್ಯೋ ಅತ್ತಿಗೆ, ಇವತ್ತು ಯಾವ ದಿನ ಹೇಳ್ರಿ? ಅಲ್ಲ, ನಿಮಗೇನ್ ಗೊತ್ತಿರುತ್ತ ಪಾಪ, ಅಣ್ಣರಿಗಿಬ್ರಿಗೂ ಗೊತ್ತಿರುತ್ತ. ಹ್ಮ್ ಇಬ್ರು ಮಕ್ಕೊಂಡಾರನ್ರಿ ನಾ? ಹಾ, ಸೋ ರಹೆ. ಕ್ಯಾ ಹೇ ಕ್ಯಾ ಹೇ ಆಜ್ ಕಾ ದಿನ್, ಹಮ್ಕೋ ಭಿ ಬತಾನಾ. ಅಯ್ಯೋ ಅತ್ತಿಗೆ, ನಿಮಗೆ ಹೇಳಿಲ್ಲ ಅಂದ್ರೆ ಹೆಂಗ್ರಿ? ಇವತ್ತು ಎಲ್ಲರೂ ಸೇರಿ ನೀವು ಮತ್ತೆ ದೊಡ್ಡ ಅತ್ತಿಗೆ ನಾನು ಎಲ್ಲರೂ ಸೇರಿ ಇವತ್ತು ಅವಾಗ ಸರ್ಪ್ರೈಸ್ ಕೊಡ್ಬೇಕ್ರಿ. ಸರ್ಪ್ರೈಸ್ ದೇನೆ ಕಾ ದಿನ್ ಹೈ ಕ್ಯಾ? ಹಾ, ಮಾ ಕಾ ಬರ್ತ್ಡೇ ಏನಾ? ಅಯ್ಯೋ ಅತ್ತಿಗೆ, ನಿಮಗೆ ಎಷ್ಟು ಜಲ್ದಿ ಗೊತ್ತಾತಲ್ಲ, ಭಾರಿ ಶಾರ್ಪ್ ಮೈಂಡಾ ನಿಮ್ದು. ಹ್ಮ್ ಇವತ್ತು ಅವಂದು ಹುಟ್ಟಿದಬ್ಬ. ಹಾ, ಇವತ್ತು ಅತ್ತಿಯರ್ದು ಹುಟ್ಟಿದಬ್ಬನ. ಹ್ಮ್ ಬೇಸಾಯ್ತು, ಇವ್ರಿಬ್ರು ಮಾತಾಡ್ಕೊಂಡಿದ್ದು ನಾನು ಕದ್ದು ಕೇಳಿಸ್ಕೊಂಡಿದ್ದು. ನಾನೇ ಎಲ್ಲ ಸಜ್ಜು ಮಾಡ್ತೀನಿ, ಇವ್ರು ಯಾರಿಗೂ ಗೊತ್ತಲ್ಲಾರ್ದಂಗ ನಾನು ಸರ್ಪ್ರೈಸ್ ಕೊಡ್ತೀನಿ. ಯಾಕಂದ್ರೆ ನನಗೆ ಸರ್ಪ್ರೈಸ್ ಕೊಡೋಕೆ ಗೊತ್ತಾಗಲ್ಲೇನು? ಇವತ್ತು ನೋಡು ಅತ್ತೆಯರಿಗೆ ಹೆಂಗೆ ಮಾಡ್ತೀನಿ ಅಂತೇಳಿ. ಅವಾಗ ಈಗ ಮರ್ವಿನ ಕಾಯಿಲೆ ಬಂದೈತಲ್ರಿ, ಈಗ ಮರ್ತಾಳ. ಆದ್ರೆ ಅವಾಗೆಲ್ಲ ಇದ್ದಿದ್ದಿಲ್ಲಲ್ರಿ ಮರ್ವಿನ ಕಾಯಿಲೆ, ಅವಾಗೆಲ್ಲ ನೆನಪಿಟ್ಕೊಂಡಿರ್ತಿದ್ಲು. ಎಲ್ಲರ ಮುಂದೆ ಹೋಗಿ ಹೊಸ ಸೀರೆ ಉಟ್ಕೊಂಡು ಇವತ್ತೇನು ವಿಶೇಷ ಐತೆ ಹೇಳ್ರಿ, ಇವತ್ತೇನು ವಿಶೇಷ ಐತೆ ಹೇಳ್ರಿ ಅಂತಿದ್ಲು. ನಾವು ಮರ್ತ್ಬಿಟ್ಟಿರ್ತಿದ್ವಿ ಅವಾಗ. ಈಗ ನೋಡ್ರಿ ನಾವು ನೆನ್ಪಿಟ್ಕೊಂಡಿವಿ, ಆಕಿನ ಮರ್ತಾಳ. ಆಕಿ ನೆನಪಿರಂಗಿಲ್ಲ ಈಗ. ನಾವು ಈಗ ನೋಡ್ರಿ ಹೆಂಗೆ ನೆನಪು ಮಾಡ್ಬೇಕಂದ್ರ ಎಲ್ಲ ಚೆಂದ ಸರ್ಪ್ರೈಸ್ ಮಾಡಿ ನೆನಪು ಮಾಡೋಣ ಆಕಿಗೆ. ಆಕಿದು ಮಾರ್ಚ್ ಹದಿನೆಂಟು ರೀ. ಹ್ಞೂ ಹುಟ್ಟಿದಬ್ಬ ಭಾರಿ ಗ್ರ್ಯಾಂಡ್ ಮಾಡ್ಕೊಂತಾಳ್ರಿ. ಇದು ಒಂದು ಮಾತ್ರ ಆಕಿ ಭಾಳ ಇಷ್ಟಪಟ್ಟು ಮಾಡ್ಕೊಂತಾಳ ಹುಟ್ಟಿದಬ್ಬನ. ಯಾಕಂದ್ರೆ ಆಕಿ ಸಣ್ಣಕ್ಕಿದ್ದಾಗ ಅವ್ರ ಅಜ್ಜ ಅಮ್ಮ ಪ್ರತಿ ವರ್ಷ ತಪ್ಪಿಸ್ತಿದ್ದಿಲ್ಲ ಅಂತ್ರಿ. ಎಲ್ಲರ ಯಾವ ಥರ ಊರಿಗೆ ಹೋದಾಗನು ಬರ್ತಡೇ ಆಕಿದೆ ಏನಾರ ನಮ್ಮ ಊನ್ ಬಂತಂದ್ರ ಅಲ್ಲೇ ಅವ್ರು ಯಾರೋ ಬೀಗರು ಬಿಜ್ರ ಮನ್ಯಾಗ ಊರ್ ತಗೊಳ್ರಿ, ಅಲ್ಲಿನ ಅವರಮ್ಮ ಎಲ್ಲ ಕಿರಾಣಿ ಸಂತಿ ಸಾಮಾನ ಏನೇನು ಬೇಕೆಲ್ಲ ತರಿಸಿ ಹಬ್ಬದ ಅಡಿಗೆ ಹೋಳಿಗೆ ಪಾಳಿಗೆ ಎಲ್ಲ ಮಾಡಿಸಿ ಗೊತ್ತಿದ್ದವ್ರಿಗೆಲ್ಲ ಉಣ ಅವ್ರಿಗೆ ಪರಿಚಯದವ್ರನ್ನೆಲ್ಲ ಕರೆಸಿ ಉಣಿಸಿ. ಮತ್ತು ಈಗ ನಂಗೆ ಅವಾಗೇನು ಕೇಕ್ ಪಾಕ್ ಇರ್ತಿದ್ದಿಲ್ಲಲ್ರಿ, ಕುಂದ್ರಿಸಿ ಆರತಿ ಮಾಡ್ತಿದ್ರಂತ. ಹಂಗ ನಮ್ಮ ಅವ್ವ ಸಣ್ಣಕ್ಕಿದ್ಲಲ್ಲ, ಆಕಿನ ಕುಂದ್ರಿಸಿ ಅಲ್ಲಿ ಓಣ್ಯಾಗನ್ನ ಗೊತ್ತಿರಲಿಲ್ಲ ಏನಿಲ್ಲ, ಅವ್ರು ಯಾರ್ರಿ ಎಲ್ಲ ಬೇಗರ ಬಿಜರ್ ಮನೆಗೆ ಹೋದಲ್ಲೇ. ಮತ್ತೆ ಬರ್ತಡೆ ಮಾಡಕ್ಕೆ ಬ ಗುರ್ತು ಪರಿಚಯ ಬೇಕಿಲ್ರಿ ಅಂದ್ರೆ ಓಣ್ಯಾನ ಮಂದಿನೆಲ್ಲ ಕರೆಸಿ ಅವ್ರಿಗೆಲ್ಲ ಪರಿಚಯದವ್ರನ್ನ ಕರೆಸಿ ಹ್ಞೂ ಆರತಿ ಮಾಡಿಸ್ತಿದ್ಲಂತ. ಹೊಸ ಅಂಗಿ ತಪ್ ಹೊಟ್ಟೆ ಹುಟ್ಟಿದಾಗಂತ್ರ ಹೊಟ್ಟೆ ತಪ್ಸಿಲ್ಲ ಅಂತ ನೋಡ್ರಿ ನಮ್ಮ ಒಂದು ಹುಟ್ಟಿದಬ್ಬನ. ಹಾಗಾಗಿ ಆಕಿ ಅವ್ರ ಅಜ್ಜ ಅಮ್ಮನ ನೆನಪಿಗೆ ಇನ್ನ ಮುಂದುವರ್ಸ್ಕೊಂಡು ಹೊಂಟಾಳ್ರಿ. ಏನು ತಪ್ಸಿದ್ರು ನಾನು ಈ ಜೀವನದಾಗ ನಾನು ಸಾಯೋವರೆಗೂ ಈ ಬರ್ತಡೆ ಮಾತ್ರ ನಾನು ತಪ್ಸೋದಿಲ್ಲ ಅಂತಾಳ್ರಿ. ಯಾಕಂದ್ರೆ ಅಷ್ಟು ಪ್ರೀತಿಲಿಂತ್ರ ಅಜ್ಜ ಅಮ್ಮ ಆಕಿ ಹುಟ್ಟಿದಬ್ಬ ಮಾಡ್ತಿದ್ರು ಅಂತೇಳಿ ಭಾಳ ಅದು ಒಂದು ಖುಷಿ ರೀ. ಒಂಥರ ಅವ್ರ ಮನ್ಯಾಗ ಹಬ್ಬದ ಸಡಗರ ಇರ್ತಿತ್ತಂತ್ರಿ. ಆಕಿ ನಮ್ಮ ಒಂದು ಹುಟ್ಟಿದಬ್ಬ ಬಂತಂದ್ರ ಅವ್ರ ಅಜ್ಜ ಅಮ್ಮಗ ಯಾವ ಹಬ್ಬ ಹುಣ್ಣಿಮೆನೋ ಸಡಗರ ಮಾಡ್ತಿದ್ದಿಲ್ಲಂತ್ರಿ. ಈಕಿದ ಹುಟ್ಟಿದ ಹಬ್ಬನೇ ದೊಡ್ಡ ಹಬ್ಬ ಅಂತ್ರಿ. ಅಯ್ಯೋ ಉಣೆ ಪಣೆ ಮಂದಿನ ಕರೆಯೋದು, ಆರತಿ ಮಾಡ್ಸೋದು. ಆಕಿಗೆ ಅವ್ರ ಅಜ್ಜ ಎಷ್ಟು ಥರ ತರ್ತಿದ್ದಂತಂದ್ರೆ ಕಾಲಾಗ ಚೈನ್ಲಿಂದ ಹಿಡಿದು ಆಕಿ ಹಚ್ಕೊಳ್ಳೋ ಸಣ್ಣಕ್ಕಿದ್ರಿ, ಆದರೂ cream palm Bournvita Boost biscuit dress petticoat ಇಂಥದಿಲ್ಲ ಅನ್ನಂಗೆ ತರ್ತಿದ್ರಂತ್ರಿ. ಅದು ಅಂಗಿ ಪಂಗಿ ಆಕಿಗೆ ಇಷ್ಟ ಹಾಕಿದ್ವು ಅಂತ್ರಿ. ಅಂತ ಇಂಥ ತರ್ತಿದ್ದಿಲ್ಲ ಅಂತ ಜಗ್ಗಿ ಕಾಸ್ಟ್ಲಿದ್ದು ತರ್ತಿದ್ರಂತ. ಅಯ್ಯೋ ಮತ್ತೆ ಬಿಡ್ರಿ, ಈಗ ಅದನ್ನ ಆಕಿಗೆ ಮರ್ತಾಳ್ರಿ ಪಾಪ. ನಾವೀಗ ಹಂಗ ಮಾಡಣ್ರಿ.
अरे सासू माँ का बर्थडे दिन आज है, आज मार्च हದಿನೆಂಟು है। अच्छा, बहुत खुश हुआ। हम्म चलो ग्रैंड बनाना है। ಹಾ ಹೌದ್ರಿ, ಗ್ರ್ಯಾಂಡಾಗಿನ ಮಾಡೋಣ ಹಂಗಿದ್ರೆ. ಅಣ್ಣಾರಿಗೆ ಹೇಳ್ರಿ, ಏನೇನು ಬೇಕೆಲ್ಲ ತರಿಸ್ಕೊಂಬಿಡೋಣಂತ. अच्छा हाँ बोलती हूँ। ಹಾ ಹಾ ಇಬ್ರು ಸೇರಿ ಏನ್ ಹಂಗ ಇವತ್ತು ಏನನ್ನ ಸರ್ಪ್ರೈಸ್ ಮಾಡ್ಬೇಕಂತ ಮಾಡಿರಲ್ಲ, ನಾನು ಮಾಡ್ತೀನಿ ತಡಿ. ಮೊದಲು ನಾನು ಅತ್ತಿನ ಹೊಲಿಸ್ಕೋಬೇಕಂದ್ರ ಅಕ್ಕಿ ಬರ್ತಡೇ ನಾನೇ ಮೊದಲು ಓಡಾಡವಿ ಎಲ್ಲ ಮಾಡ್ಬೇಕು. ಹ್ಮ್ ಎಲ್ಲದಾರ ಈಗ ಅತ್ತಿಯರು? ಹಾ ರೂಮ್ದಾಗಿದ್ರು, ಮಾಡ್ತೀನಿ ಈಗ. ಅಯ್ಯಪ್ಪ ದೇವ್ರಿ, ಅತ್ತಿ ರೂಮ್ದಾಗ ಇರ್ಬೇಕಪ್ಪ ಯಪ್ಪ. ಮತ್ತೆಲ್ಲರೂ ಹೋಗಿದ್ರ ಎಲ್ಲಂತ ಹುಡುಕ್ಲಿ? ಅಕಸ್ಮಾತ್ ಅವ್ರಂತಲ್ಲ ಏನಾರು ಹೋಗಿ ಅವ್ರೇನಾರು ಹೇಳಿ, ಅಯ್ಯೋ ದೇವ್ರೆ, ನಾ ಕೊಡ್ಬೇಕಾಗಿದ್ದ ಸರ್ಪ್ರೈಸು, ನಾನು ಹಿರೇ ಸೊಸೆ ಮಾಡ್ಬೇಕಾಗಿದ್ದ ಕರ್ತವ್ಯ ಮಾಡಕ್ಕಾಗಂಗಿಲ್ಲ. ಯಪ್ಪ ದೇವ್ರೇ ಪರಮಾತ್ಮ, ನಮ್ಮ ಅತ್ತಿ ರೂಮ್ದಾಗ ಒಬ್ಬೇಕೆ ಕುಂತಿರ್ಬೇಕಪ್ಪ. ನಾನ ಆಕಿಗೆಲ್ಲ ಮಾಡ್ಬೇಕು. ಇವತ್ತು ಬರ್ತ್ಡೇ ಆಕಿದೈತಂತ ನಾನ ಆಕಿ ಗೊತ್ತು ಮಾಡಂಗ್ ಮಾಡ್ಬೇಕು. ಆಕಿ ನನ್ನ ಮ್ಯಾಗನ ಖುಷಿ ಆಗ್ಬೇಕು ನಮ್ಮ ಅತ್ತಿ. ಹಂಗಾಗ್ಲಪ್ಪ ದೇವ್ರೆ, ನಿನಗೆ ಜೋಡ್ಗ ಹೊಡಿತೀನಪ್ಪ ದೇವ್ರೆ. ಐ ಅತ್ತಿ ಇಲ್ಲೇ ಕುಂತಾಳ, ಅದು ಒಬ್ಬೇಕೆ. ಯಪ್ಪ ದೇವ್ರೇ ಪರಮಾತ್ಮ, ನಾನು ಸುಮ್ ಸುಮ್ಕ ನಿನಗೆ ಹರಕೆ ಹೊತ್ಕೊಂಡು ಜೋಡಗ ಹೊಡಿತೀನಿ ಅಂತೇಳಿ ಮೊದಲು ಬಂದು ನೋಡ್ಬೇಕಾಗಿತ್ತು. ನಾನು ಕೊನೆಗಿರ್ಲಿಲ್ಲ ಅಂದ್ರೆ ಹರಕಿನ ಹೊದ್ಬೇಕಿತ್ತು. ಸುಮ್ಮನೆ ಎರಡು ಕಾಯಿ ಹರಕೆ. ಹ್ಮ್ ಹೋಗ್ಬಿಡು, ಏನಾತ? ಆ, ಹಾ ಮಾಡಂತ್ರಿ. ಅತ್ತಿ ಅತ್ತಿ. ನೀಲಾ ಹೇಳವ, ಈ ಏನೋ ಎಷ್ಟು ಖುಷಿ ಅದಲ್ಲ ಸೊಸಿ, ಹೇಳು ಏನ್ ಹೇಳು. ಅತ್ತಿಯರ ಅತ್ತಿಯರ ಜಲ್ದಿ ಬರ್ರಿ. ಬಿಸಿನೀರು ಬಚ್ಚಲಕ್ಕ ಹಾಕಿಟ್ಟೇನ್ರಿ, ಬಿಸಿ ಬಿಸಿ ನೀರು. ಹಂಗ ಎಣ್ಣಿನ ಕಾಸಿಟ್ಟೇನ್ರಿ, ಬರ್ರಿ. ಮಸ್ತ್ ನಿಮಗ ಎಣ್ಣೆ ತಲೆಗೆ ಹಾಕಿ ತಿಕ್ಕಿ ಮೈಕೈಗೆಲ್ಲ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಬಿಸಿ ಬಿಸಿ ನೀರು ಜಳಕ ಮಾಡಿಸ್ತೀನಿ ಬರ್ರಿ. ಅಲ್ಲ, ನಾನೇನಾರ ಕನಸ್ ಗಿನಸ್ ಕಾಣಕತ್ತೀನೇನು? ಏನ ಮಕ್ಕೊಂಡಿನೇ ಏನ? ಅಲ್ಲ, ಯಾವ್ದಕ್ಕೂ ಒಂದ್ಸಲ ಚೂಟ್ಕೊಂಡು ನೋಡ್ಲೇನ? ಅತ್ತೀರ ಅಯ್ಯವ್ವ, ಯಾವ ಲೋಕದಾಗ ಕಳೆದೋದ್ಲ ಇವ ನಮ್ಮ ಅತ್ತಿ. ಮೊದ್ಲ ಮರೆಯುವ ಕಾಯಿಲೆ ಅಂತ ನನ್ನ ಗಂಡ ನಮ್ಮನೆ ಎಲ್ಲರ ಅಂದ್ರು. ಏನು ನಾಲ್ಕು ಮಾತಾಸಿದ್ದ ಮರ್ತು ಬಿಟ್ಟಳ ಏನು? ನೀಲ, ಇಲ್ಲೊಂಚೂರು ಬಂದು ಇಲ್ಲಿ ಚೂಟ್ ಬಾ ಇಲ್ಲಿ. ಚೂಟ್ ಬೇಕ್ರಾ ಅತ್ತಿ? ಬಂದೆ ಬಂದೆ. ಅಲ್ರಿ ಅತ್ತೆ, ಚೂಟ್ ಅಂತ ಹೇಳಿರಿ, ಮತ್ತೆ ಈ ನಮ್ನಿ ಬಾಯ್ ಬಾಯ್ ಬಡ್ಕೋತೀರಿ ನೋಡ್ರಿ. ಚೂಟ್ ಅಂದ್ರೆ ಹಂಗ ಸುಮ್ಮನೆ ಒಂದ್ ಚೂರು ಚೂಡ್ತಾರವ, ನೀನೇ ನೇವ ರಕ್ತ ಬರಂಗ್ ಚೂಡ್ತೀಯಲ್ಲ, ಹೋಲ್ ಬಿಡು. ಹೌದೌದು, ನೀ ಹೇಳೋದ ಕರೆವು, ನಾ ಕೇಳೋದ ಕರೆವೈತಿ. ಅಲ್ಲ, ಈಗ ನೀನ್ ಯಾಕೆ ಇಷ್ಟ ನಮ್ನಿ ನನಗ ಎಣ್ಣೆ ಹಚ್ಚಿ ಜಳಕ ಮಾಡ್ಸೋದು ಅದನ್ನೆಲ್ಲ ಮಾಡತ್ತಿ? ಅಲ್ಲ, ನಾ ಮಾಡ್ಕೋತೀನಿ ಬಿಡು. ಆಮೇಲೆ ಎಣ್ಣೆನ ಯಾಕೆ ಹಚ್ಕೋಬೇಕು? ಇವತ್ತೇ ನನಗೆ ಅಂತ ಬರೀ ಹಬ್ಬನ? ಉಗಾದಿಗೆ ದೀಪಾವಳಿಗೆ ಎಣ್ಣೆ ಹಚ್ಚಿ ಜಳಕ ಮಾಡ್ತೀವವ್ವ. ಈಗ ಯಾಕೆ ಮಾಡ್ಬೇಕು? ಈಗೇನ್ ಯಾವ್ದಾರ ಹಬ್ಬ ಐತೆನ? ಉಗಾದಿ ಹಬ್ಬ, ದೀಪಾವಳಿ ಏನು? ದೀಪ್ ಉಗಾದಿ ಮುಂದೆ ಐತ್ ಬಿಡು, ಆದ್ರೆ ಈಗಲ್ಲ. ಮತ್ತೆ ಎದಕ್ಕೆ ಈಗ ನಂಗೆ ಜಳಕ ಮಾಡ್ಸಕತ್ತಿ ನೀನು? ಅಯ್ಯ ಅತ್ತಿಯರ, ಎಲ್ಲ ಈಗ ಹೇಳ್ಬಿಟ್ರ ಅದು ಹೆಂಗಿರುತ್ರಿ? ಬರ್ರಿ ಬರ್ರಿ, ಜಲ್ದಿ ಬರ್ರಿ ಅತ್ತಿಯರ, ಹೊಸ ಸೀರೆ ಕೊಡ್ತೀನಿ, ಕೆಳಗಿ ಉಟ್ಕೊ ಬರ್ರಿ. ಏನು ಹೊಸ ಸೀರೆ? ಅಲ್ಲ, ಆ ಹೊಸ ಸೀರೆ ನನ್ನಂತಲ್ಲಿ ಯಾವ ಹೊಸ ಸೀರೆನೇ ಇಲ್ಲ, ಎಲ್ಲ ಉಟ್ಕೊಂಡದ್ವೇ ಅದಾವು. ಆದ್ರೆ ಆ, ಹೊಸ ಸೀರೆ ಯಾಕೆ ಉಟ್ಕೋಬೇಕು ನಾನು? ಯಾಕೆ ನೀ ಇವತ್ತ ಹಿಂಗ ಅನ್ನಕತ್ತಿ? ಅಯ್ಯೋ ಅತ್ತಿಯರ, ನಿಮ್ಮಂತಲ್ಲಿ ಇರ್ಲಿಲ್ಲ ಅಂದೇಳಿ ನನ್ನಂತಲ್ಲಿ ಐತಿ. ನಮ್ಮವ್ವ ನಾನು ಇಲ್ಲಿ ಬರ ಮುಂದ ಹೊಸ ಒಂದು ನಾಲ್ಕು ಜೊತೆ ಚಲೋ ಚಲೋ ರೇಷ್ಮೆ ಸೀರೆ ಕೊಡ್ಸಿದ್ಲು. ಅದಾಗ ಒಂದು ನಿಮ್ಗೆ ಯಾವ ಕಲರ್ ಬೇಕು ತಗೋಬರ್ರಿ, ಉಟ್ಕೊಬರ್ರಿ. ಚಂದಾಗಿ ಉಟ್ಕೊಂಡು ಇವತ್ತು ಸಜ್ಜಾಗಿ ಬರ್ರಿ. ಅಲ್ಲ ಹುಡುಗಿ, ಏನಂತಾನು ಹೇಳವಲ್ಲವ. ಇಷ್ಟು ನನ್ಗ ಜಳಕ ಮಾಡಿಸಿ ಹೊಸ ಸೀರೆ ಉಡ್ಸಕತ್ತಿದಿ, ನನಗೂ ಏನಂತಾನು ತಿಳಿವಲ್ತು.
ನಡಿ ಪಾಪ, ನೀ ಎಷ್ಟಿನ ಮಾಡ್ತಿ ಅಂದ್ಮೇಲೆ ಯಾಕೆ ಬೇಡ ಅನ್ಬೇಕು? ನಡಿ, ಜಾಗಕ್ಕೆ ನೀರ್ ಹಾಕಿಯ, ನಾ ಎಲ್ಲ ಮಾಡ್ತೀನಿ ಬಾ. ಅಯ್ಯೋ ಇಲ್ರಿ ಅತ್ತಿಯರ, ನಾ ನಿಮ್ಮನ್ನ ಹಂಗೆ ಬಚ್ಚಲ್ದಾಗ ಹೋಗಿ ಬಿಡೋದೇ ಇಲ್ಲ. ನಾನ ನಿಮಗೆ ಎಣ್ಣೆ ಹಚ್ಬೇಕು, ನಾನ ನಿಮಗೆ ಎಣ್ಣೆ ಹಚ್ಚಿ ಬೇಯಿಸಿ ತಲೆ ತೊಳೆದು ಸ್ವಚ್ಛಗೆ ತಳ್ಳ ತಳ್ಳ ಪಳ್ಳ ಪಳ್ಳ ಹೊಳಿಬೇಕು. ಹಂಗ ಮಾಡ್ಲಿಲ್ಲ ಅಂದ್ರೆ ನಾನು ನಿಮ್ಮ ಹಿರೇ ಸೊಸಿನ ಅಲ್ಲ ನಾನು. ನಡಿಯವ ನಡಿ. ಹಾ ಇವ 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 ಅಯ್ಯವ್ವ, ಏ ಇದೇನ ಇವ ಎಣ್ಣೆ ಎಷ್ಟು ಸುಡ್ತೈತಿ? ಏ ಒಂಚೂರು ಆರ್ಸಿರ ಹಾಕ್ಲೆ ಒಟ್ಟು. ಯವ್ವ, ನನ್ನ ನೆತ್ತಿನ ಸುಟ್ ನೋಡು. ಅಯ್ಯೋ ಹೌದ್ರಿ ಅತ್ತೀರ, ತಪಾತ್ರಿ ತಪಾತ್ರಿ ಆರ್ಸ್ತೀನಿ. ಉಫ್ ಉಫ್ ಉಫ್. ಅಯ್ಯೋ ಯವ್ವ, ಏ ಮೆಲಕ್ಲೆ ಮೆಲಕ್ ತಿಕ್ಕ. ಯವ್ವ, ಈಕಿ ನನ್ನ ತಲೆನ ಯವ್ವ ಗೋಳ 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 ತಿರುಬೇಡ ಯವ್ವ, ಗೋಣ ತಿರುಬೇಡ. ಗೋಣ ಮಾಡಿ ಸೊಟ್ಟಾದಿತ್ತು ವಯಸ್ಸಾದ ಕಾಲಕ್ಕೆ ಮತ್ತೆ ಸೊಟ್ಟ ಮಕ್ಕ ಇಟ್ಕೊಂಡು ಅಡ್ಡಾಡ್ಬೇಕಾಗತ್ತೆ ನಾನು. ಮೆಲಕ ಮೆಲಕ, ಕೂದಲು ಕಿತ್ತು ಬರ್ತಾವ ಯವ್ವ. ಕೂದಲ ಮೊದ್ಲ ವಯಸ್ಸಾದ ಕಾಲಕ್ಕೆ ಕೂದಲು ಉಚ್ಚುತ್ತಾವ. ಮೆಲ್ಲಕ ದಿಕ್ ಯವ್ವ, ಬ್ಯಾಡ ಅಂದ್ರೆ ಬಿಡುವಲ್ಲ ಯವ್ವ, ಈ ನಮ್ನಿ ಮಾಡ್ತೇವೆ ಅವತಾರ. ಬಿಡು ಬಿಡು. ಏ ಕೈಲೇ, ಆ ಕೈ ಹೊಳಸಿ ಬಿಸಿ. ಏ ಈಕೇನ ನನ್ನ ಕೈ ಹೊಡೆದೇ ಇರ್ತಾ ಬಿಡು ನಂದು. ಮೆಲಕವ, ಈಗ ನೀ ಬ್ಯಾಡ ಬಿಡ ಯವ್ವ ತಾಯಿ, ನಾನು ನನ್ನ ನಾ ಹಚ್ಕೊಂಡು ಮಾಡ್ತೀನಿ, ನೀವು ಹೋಗು ನೀವು ಹೋಗು. ಏ ಅತ್ತಿಯರ, ಹಂಗಂದ್ರೆ ಹೆಂಗ್ರಿ? ನೀವೇನ್ ಸಣ್ಣ ನೋಡ್ರನ? ಅಲ್ಲ, ಬೇಷಿ ಚೊಲ್ಲೊತ್ನಾಗ ಎಣ್ಣೆ ಹಾಕಿ ತಿಕ್ಕಿ ಸುಡ್ಡ ಸುಡ್ಡ ನೀರ್ ಹಾಕಿ ಜಳಕ ಮಾಡ್ಸಿದ್ನಂದ್ರ ನೋಡ್ರಿ ಮತ್ತ ನಿಮ್ಮ ಮೈಕೈ ಎಲ್ಲ ಹಗ್ಗರಾಗತ್ತ. ಹಂಗ ಈಗಿನ ಸ ಅದೇನ ಅಂತಲ್ಲ, ಸಣ್ಣ ನೋಡ್ರು, ಹಾ ಸಣ್ಣ ನೋಡ್ರು ಓಡಾಡ್ದಂಗೆ ಓಡಾಡ್ತೀರಿ. ಹಾ ಆಯ್ತು ತಗೋರಿ, ಬಿಸಿ ಬಿಸಿ ನೀರು ಹಾಕ್ಬಿಟ್ಟು ನೋಡ್ರಿ ಹೆಂಗ್ ಹಗುರಾಗತ್ತ ಈಗ. ಆತವ ಯವ್ವ, ನೀರು ಬಿಸಿ ಹಾಕ್ಬಿಡುವ. ಈಗ ಅಲೆ ಎಣ್ಣೆ ಬಿಸಿ ಬಿಸಿ ಹಚ್ಚಿ ಮೈಯೆಲ್ಲ ಕೆಂಪು ಜಾಜರ್ ಹೋತ, ನಾನು ಹಾಕೋತೀನಿ ಹೋಗಿ ನೀರು. ಅತ್ತೀರ, ನಾ ಆಗಲಿಂದ ಹೇಳಕತ್ತೀನಿಲ್ರಿ, ಇವತ್ತು ನಿಮ್ಮ ಸೇವೆಯೇ ನನ್ನ ಪರಮ ಗುರಿ. ನಾನಿವತ್ತು ಮನೆ ಹಿರೇ ಸೊಸೆಯಾಗಿ ನಾನು ಎಷ್ಟು ಜವಾಬ್ದಾರಿ ತಗೊಳ್ಳಲ್ಲ ಅಂದ್ರೆ ನಾನು ಈ ಮನೆ ಹಿರೇ ಸೊಸೆಯಾಗಿದ್ದು ಎದಕ್ರಿ ಅತ್ತೀರ, ಎದಕ್ರಿ? ನಿಮ್ಮ ಸೇವೆಗೆ ನಾನು ಇಲ್ಲ ಅಂದ್ರೆ ನಾನು ಯಾಕೆ ಇರ್ಬೇಕು ಹಿರೇ ಸೊಸೆಯಾಗಿ? ನಾ ಯಾರು ಏನು ಹೇಳಿದ್ರು ಕೇಳೋದಿಲ್ರಿ. ಇವತ್ತು ಭೂಮಿ ಆಕಾಶ ಬಿರಿಲಿ ಬೇಕಾದ್ದಾಗ್ಲಿ, ಆದ್ರೆ ನಿಮ್ಮ ಮಾತು ನಾ ಕೇಳೋದಿಲ್ಲ. ಇವತ್ತು ನಾ ಹೇಳಿದ ಮಾತು ನೀವು ಕೇಳ್ಬೇಕು. ನಾ ಹೇಳ್ದಂಗೆ ಸುಮ್ಮನೆ ನೀರು ಹಾಕಿಸ್ಕೋತೀರ ಇಲ್ಲಿಗ? ಯವ್ವ ಯವ್ವ, ಏನ್ ಗೊಟ್ಟು ಸೊಸಿ ಇದೆಯಾ ಯವ್ವ, ನೀ ಏನ್ ಬಿಡಂಗ್ ಕಾಣಂಗಿಲ್ಲ. ಆತ್ ತಗೋ ಹಾಕು. ಹಾ ಇವಾಗ ಈ ಸೀರೆ ಉಟ್ಕೊಂಬರ್ರಿ ಅತ್ತೀರ, ಚಂದ ಕಾಣ್ತೀರಿ. ಇದು ಇದು ಬ್ಯಾಡ ಬಿಡ್ಲೆ. ಅಲ್ಲ, ಎಷ್ಟು ಚಲೋ ಸೀರೆ, ಯಾಕೆ ಸುಮ್ಮನೆ ನನ್ಗೆ ಯಾಕೆ ಇಷ್ಟು ಇದು ಮಾಡಕತ್ತಿ ನೀನು? ಅತ್ತೀರ ಈಗ ಏನಿಲ್ರಿ ನನ್ನ ಮಾತು ಕೇಳ್ಬೇಕಂತ. ಉಟ್ಗುರಿ ಎತ್ತೀರಿ, ಚಂದ ಕಾಣ್ತೈತಿ ನಿಮ್ಮ ಕಲರ್, ನಿಮ್ಮ ಇದಕ್ಕೆ ಭಾಳ ಚಂದ ಕಾಣ್ತೈತಿ ಉಟ್ಗುರಿ ನೀವು. ಅಲ್ಲ ನೀಲ, ಇದೆಲ್ಲ ಯಾಕೆ ಮಾಡಕತ್ತಿ ಅಯ್ಯವ್ವ? ಸೀರೆ ಒಂದು ಉಟ್ಕೊಂತಿದ್ದೆ, ಇದೇನ ಅಯ್ಯವ್ವ ಜಡಿ ಹಾಕಿ ಬೆತ್ತಲೆ ಮಣಿ ಅಂತ ಸೋನರು ಪೌಡರು, ಏ ಇದೆಲ್ಲ ನನಗೆ ಯಾಕೆ ವಯಸ್ಸಾದ ಕಲಕ್ಕ? ಅಲ್ಲ, ನಿಮ್ಮ ಮಾವ ಹಿಂಗೇನಾರ ನೋಡಿ ನಾನು ಬೈತಾನ, ಹೊಲಕ್ಕೆ ಹೋಗ್ಯಾನ ಮತ್ತೆ ಈಗ ಬಂದು ಇದೇ ನಿನ್ನ ಅವತಾರ, ಮನೆ ಸ್ವಸ್ಥರು ಬಂದಾರ ಹಿಂಗೆಲ್ಲ ಮಾಡಕತ್ತಿಲ್ಲ ಅಂತ ನಾನು ಬೈತಾನವ. ಅಸಹ್ಯ ಎಲೆ ತೆಗಿ. ಮತ್ತೆ ಹುಡುಗರು ನನ್ನ ಮಕ್ಕಳು ಬೈತಾವು, ನಮ್ಮ ಅವ್ಗ ಏನಾಗೈತಿ ಹಿಂಗ್ಯಾಕೆ ಮಾಡ್ಕೊಂಡು ನಿಂತಾಳ, ಸ್ವಸ್ಥರು ಬಂದಾರ ಈ ಸಣ್ಣ ಹುಡುಗಿಗಳನ್ನ ಅಂತಾರವ ಯವ್ವ. ನನಗೆ ಅಸಹ್ಯ ಅನ್ಸತ್ತೆ, ತೆಗಿಯವ, ನೀ ಹಿಂಗೆಲ್ಲ ಮಾಡ್ಬಿಡ ಸರಿ. ಅಯ್ಯ ಅತ್ತಿಯರ, ಏನ್ರಿ ನೀವು ವಯಸ್ಸಾಗೈತೆ ನಿಮ್ಗೇನಾರ? ಅಯ್ಯೋ ನೀವಿನ್ನ ಈಗಿನ್ನ ಅದೇನಂತಲ್ಲ ಹೆಂಗ್ ಸಿಕ್ಸ್ಟೀನ್ ಹಾ ಹಂಗೆ ಕಾಣ್ತೀರಿ ನೋಡ್ರಿ, ಎಷ್ಟು ಚಂದ ಕಾಣಕತ್ತೀರಿ. ಯವ್ವ ಯವ್ವ, ನನ್ನ ಕಣ್ಣಿನ ದೃಷ್ಟಿನ ಬೀಳ್ತೈತಿ. ಬರ್ರಿ ಅತ್ತಿಯರ. ಅಲ್ಲ, ನನಗೆ ಯಾಕೆ ಹೊರಗೆ ಬರಕ ಅಂಜಿಕ್ ಬರ್ತೈತೆ ಯವ್ವ, ಯಾರು ನೋಡಿ ಏನಾರ ಅಂದ್ರೆ ಏನ್ ಮಾಡ್ಬೇಕು? ಇವತ್ತು ಯಾಕೆ ಇಷ್ಟು ಸಜ್ಜೆಗಳ ಅಂತಂದು? ಏ ಸಜ್ಜು ಮಾಡಕ್ ಒಂದ್ ಕಾರಣ ಐತ್ರಿ ಅತ್ತಿಯರ, ಏನ್ ರಿಪಿ ರಿಪಿ ಅಂತಂದ್ ಮಾಡ್ತೀರಿಯಪ್ಪ, ಹೊರ ಬರ್ರಿ. ಯವ್ವ ನನಗೆ ಒಂಥರ ಆಗಕತ್ತೈತೆ ಅನಿಲ. ಅತ್ತಿಯರ ಇಷ್ಟ ಅಲ್ರಿ ನಿಮಗೆ ಏನೇನು ಇಷ್ಟ ಅಂತಂದು ಎಲ್ಲ ಇವ್ರ ಕುಟ ತಿಳ್ಕೊಂಡು ಇವತ್ತು ಎಲ್ಲ ಅಡಿಗೆ ಮಾಡಿ ನೋಡ್ರಿ. ನಿಮಗೆ ಏನೇನು ಇಷ್ಟ ಎಲ್ಲ ಮಾಡ್ಬಿಟ್ಟಿರಿ, ಬರ್ರಿ, ಏನು ಬೇಕತ್ತೀನಿ ಬರ್ರಿ ಅತ್ತಿಯರ.
ಏನ ನನಗೆ ಇಷ್ಟ ಆಗಿದ್ದ ಅಡಿಗೆನೂ ಮಾಡಿಯಾ? ಯಾಕ ಎಲ್ಲ ಏನವ ಏನು ಒಂದದು ಹೇಳವಲ್ಲಿ ತಿಳಿಯವಲ್ತು ನನಗೆ. ಬರ್ರಿ ಇಲ್ಲಿ ನೀವು ಒಂದ ಬರ್ರಿ ಅತ್ತಿ, ಮೊದ್ಲು ಊಟ ಮಾಡ್ಬರ್ರಿ. ಸರಿ ನಡೆಯವ. ಹಾ, ಈಗ ಮಾಡ್ಲಿಕ್ಕಿಲ್ಲ ಲಂಬಾಣಿ ಸಸಿ. ನಾನಾಗಲೇ ಅತ್ತಿಗೆಲ್ಲ ಸರ್ಪ್ರೈಸ್ ಕೊಟ್ಟು, ಹೊಸ ಸೀರೆ ಕೊಟ್ಟು, ಸಜ್ಜೆ ಮಾಡಿ ಹಂಗ ಮಿರ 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 ಮಿಂಚಕತ್ತಾಳ ನಮ್ಮ ಅತ್ತಿ. ಈಗ ತರವರಿ ಅಡಿಗೆನೂ ಮಾಡೀನಿ, ನಮ್ಮ ಅತ್ತಿಗೆ ಇಷ್ಟ ಹೆಂಗ ಅಂತಂದು ಅಡಿಗೆನೂ ಮಾಡ್ಬಿಟ್ಟಿನಿ. ಅಡಿಗೆ ಊಟ ಮಾಡಿ ನಮ್ಮ ಅತ್ತಿ ನನ್ನ ಮೇಲೆ ಖುಷಿ ಪಟ್ಟು ನನ್ನಂತ ಸಸಿ ಮತ್ತೆಲ್ಲಿ ಸಿಗಲ್ಲ ಅಂತ ಹಂಗೆ ಮಾಡ್ಬಿಟ್ಟಿನಿ. ಇವ್ರು ಏನು ಸರ್ಪ್ರೈಸ್ ಕೊಟ್ಟರು, ಈ ಸರ್ಪ್ರೈಸ್ ಮುಂದೆ ಅವ್ರ ಸರ್ಪ್ರೈಸ್ ಎಲ್ಲ ಡಮ್ಮಿ ಟುಸ್ಸು ಪಟಾಕಿ.
ಅಲ್ಲ, ನಾನು ದಾರಿ ತಪ್ಪಿ ಯಾರ್ದಾರ ಮನೆಗೆ ಬಂದಿದ್ದೇನೆ ಏನು? ಇವ್ರು ಯಾರು ಗೊತ್ತಾಗಲಿಲ್ಲ. ಯಾರೇ ನೀವು? ನಮ್ಮನೆ ಬಂದು ನನ್ನ ಹೆಂಡತಿ ಕುಂದ್ರ ಜಾಗಕ್ಕೆ ಕುಂತಿರಲ್ರಿ?
ಅಯ್ಯೋ ಮಾವಾರ, ಗೊತ್ತಿಲ್ಲಲ್ರಿ, ಅತ್ತಿ ಅವ್ರು.